ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಇವಾಗ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ಲ ನನ್ನ ಕಡೆಯಿಂದ thank you. ಇವತ್ತು ನಾನು ಮಾತಾಡಬೇಕು ಅಂತ ಅಂದ್ಕೊಂಡಿರೋದು, ಮಾನಸಿಕವಾಗಿ ನೋವು ಅನುಭವಿಸ್ತಾ ಇರೋರು ಏನೆಲ್ಲ ಪ್ರಾಬ್ಲಮ್ ಇರುತ್ತೆ, ಏನೆಲ್ಲ ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇರ್ತಾರೆ ಅನ್ನೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಇದ್ದೀನಿ. ಯಾಕಂದರೆ ನಾನು ಕೂಡ ಅಂಥದ್ದೊಂದು ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇದ್ದೀನಿ. ಯಾಕಂದರೆ ಯಾರು ಆ ಥರದ್ದೊಂದು ಪ್ರಾಬ್ಲಮ್ನ ನಾವು ಫೇಸ್ ಮಾಡ್ತಾ ಇರ್ತೀವಿ ಅಂದರೆ ನಂಬೋಕ್ಕೆ ರೆಡಿ ಇರೋಲ್ಲ. ಫಸ್ಟ್ ಒನ್ನು ನಂಬೋಕ್ಕೆ ರೆಡಿ ಇರೋಲ್ಲ. ಮತ್ತು ನಾವು ಟ್ರೀಟ್ಮೆಂಟ್ ತಗೋತೀವಿ ಅಂದರೆ ಸಪೋರ್ಟ್ ಮಾಡ್ತಾ ಇರೋಲ್ಲ. ಯಾಕಂದರೆ ನೋಡೋರ ಕಣ್ಣಿಗೆ ನಾವು ಚೆನ್ನಾಗೇ ಕಾಣ್ತಾ ಇರ್ತೀವಿ. ಹಾಗಾಗಿ ಯಾರೂ ನಾವು ಒಂದು ಮಾನಸಿಕವಾಗಿ ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇರ್ತೀವಿ ಅನ್ನೋದನ್ನು ಯಾರೂ ಅರ್ಥನೂ ಮಾಡ್ಕೊಳ್ಳಲ್ಲ. ಯಾಕಂದರೆ ಅದನ್ನು ಫೇಸ್ ಮಾಡ್ತಾ ಇರೋರಿಗೆ ಮಾತ್ರ ಅರ್ಥ ಆಗುತ್ತೆ, ಅದ್ರ ಬಗ್ಗೆ ಓದಿರೋ ಡಾಕ್ಟರ್ಸ್ಗಳಿಗೆ ಮಾತ್ರ ಅರ್ಥ ಆಗುತ್ತೆ. ಅದಕ್ಕೇ ನಾವು ಹೋಗಿತ್ತೆಲ್ಲ ಡಾಕ್ಟರ್ಸ್ಗಳು ಹೇಳ್ತಾರೆ, ಯಾರು ನಿಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಹೇಳ್ತಾರೆ, ನಿಮ್ಮ ಪ್ರಾಬ್ಲಮ್ನ ಅವ್ರು ಅರ್ಥ ಮಾಡ್ಕೊಂಡು ಯಾರು ನಿಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಹೇಳ್ತಾರೆ ಅಂಥವ್ರ ಹತ್ರ ನೀವು ಈ ಥರದೊಂದು ಪ್ರಾಬ್ಲಮಲ್ಲಿ ಇದ್ದೀರಾ ಅಂತ ಶೇರ್ ಮಾಡ್ಕೊಳ್ಳಿ. ಇಲ್ಲ ಯಾರು ಓದೆಲ್ಲ ನಾಟಕ ಹುಚ್ಚಿ ಅವಳು ಅಂತ ಯಾರು ಆ ಥರ ನಿಮ್ಮ ಬಗ್ಗೆ ಕೇವಲ ಮಾತಾಡ್ತಾರೆ ಅಂಥವ್ರ ಹತ್ರ ನೀವು ಹೇಳ್ಕೊಳ್ಳೋಕ್ಕೆ ಹೋಗಬೇಡಿ ಅಂತ ಡಾಕ್ಟರ್ಸ್ಗಳು ಹೇಳ್ತಾ ಇರ್ತಾರೆ. ಯಾಕಂದರೆ ನನಗೆ ತುಂಬ ಡಾಕ್ಟರ್ಸ್ಗಳು ಆ ಥರ ಹೇಳಿದ್ದಾರೆ. ಯಾಕಂದರೆ ನನಗೆ ಆ ಥರ ಸಪೋರ್ಟ್ ಮಾಡೋರು ಯಾರೂ ಇಲ್ಲ. ಯಾಕಂದರೆ ನಾನು ಆ ಥರ ಫೇಸ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ ಯಾರೂ ನಂಬೋದಿಲ್ಲ. ಫಸ್ಟ್ ಒನ್ ನನ್ನ ಹಸ್ಬೆಂಡ್ ನಂಬೋದೇ ಇಲ್ಲ ನಾನು ಆ ಥರದ್ದೊಂದು ಪ್ರಾಬ್ಲಮ್ ಫೇಸ್ ಮಾಡ್ತಾಯಿದ್ದೀನಿ ಅಂದರೆ, ಓ ನಿನ್ನ ಮನ್ಸಿನಕ್ಕಿಂತ ಹೆಚ್ಚು ಬರುತ್ತಾ ಅಂತ. ಇವಾಗಲೂ ನಾನು ಡೈಲಿ ಟ್ಯಾಬ್ಲೆಟ್ ತಗೊಳ್ಳೇಬೇಕು, ತಗೊಳ್ಳಿಲ್ಲ ಅಂದರೆ ಇರಿಟೇಟು ಈ ಥರ ಎಲ್ಲ ಆಗ್ತಾನೆ ಇರುತ್ತೆ. ನಾನು ಸ್ಟಾರ್ಟ್ ಆಗಿದ್ದು ನಾನು ಹೈಸ್ಕೂಲ್ ಓದಬೇಕಾದ್ಲೇ ನನಗೆ ಸ್ಟಾರ್ಟ್ ಆಗಿದ್ದು, ನನಗೆ ಗೊತ್ತೇ ಆಗಿಲ್ಲ ಆ ಥರ ಒಂದು ಪ್ರಾಬ್ಲಮ್ ಇದೆ ನನಗೆ ಅಂತ. ಅದು ಗೊತ್ತಾಗೋವಷ್ಟರೊಳಗೆ ಆಲ್ರೆಡಿ ಸುಮಾರು ವರ್ಷ ಆಗೋಗಿತ್ತು. ಟ್ರೀಟ್ಮೆಂಟ್ ತಗೊಳಕ್ಕೆ ಸ್ಟಾರ್ಟ್ ಮಾಡೋದು, ಸ್ಟಾ ಸ್ಟಾರ್ಟ್ ಮಾಡಿದೆ ಸ್ಟಾಪ್ ಮಾಡೋದು, ಸ್ಟಾರ್ಟ್ ಮಾಡೋದು ಸ್ಟಾಪ್ ಮಾಡೋದು, ಇದೇ ಥರ ಆಗೋಯಿತು. ಅಂದರೆ ಟ್ರೀಟ್ಮೆಂಟ್ ಸರಿಯಾಗಿ ಸಿಗ್ತಾಯಿಲ್ಲ. ಅಂದರೆ ಅರ್ಧ ಟ್ಯಾಬ್ಲೆಟಿಂದ ಒಂದು ನಾಲ್ಕು ಟ್ಯಾಬ್ಲೆಟು ಡೈಲಿ ಅರ್ಧ, ಒಂದು ಫಿಫ್ಟೀನ್ ಡೇಸ್ ಆದಮೇಲೆ ಒಂದು, ಆಮೇಲೆ ಒಂದು ಫಿಫ್ಟೀನ್ ಡೇಸ್ ಆದಮೇಲೆ ಒಂದೂವರೆ, ಈ ಥರ ಟ್ಯಾಬ್ಲೆಟ್ ತೊಗೊಂಡು ನಾಲ್ಕು ಟ್ಯಾಬ್ಲೆಟ್ವರೆಗೂ ಹೋಗಿದೆ. ಮತ್ತೆ ಸ್ಟಾಪ್ ಆಯಿತು, ಮತ್ತೆ ಮ ಸ್ಟಾರ್ಟಿಂಗಿಂದ ಟ್ಯಾ ರೀ ಸ್ಟಾರ್ಟು ಟ್ಯಾಬ್ಲೆಟ್ ತೊಗೊಳಕ್ಕೆ ಈ ಥರನೇ ಆಗ್ತಾಯಿದೆ. ಆ ಥರ ಪ್ರಾಬ್ಲಮ್ ಫೇಸ್ ಮಾಡ್ತಾಯಿರೋರಿಗೆ ಪ್ಲೀಸ್ ನಾನು ಕೇಳ್ಕೊಳ್ಳೋದೊಂದೇ, ಸಪೋರ್ಟ್ ಮಾಡಿ. ಈ ಥರ ನನಗೆ ಪ್ರಾಬ್ಲಮ್ ಇದೆ ಅಂತ ಹೇಳ್ಕಂಡ್ರೆ ಅಟ್ಲೀಸ್ಟ್ ಅವ್ರಿಗೆ ನೀವು ಸಮಾಧಾನ ಹೇಳ್ದಿದ್ರು ಪರವಾಗಿಲ್ಲ, ಹೌದಾ ನಿನಗೆ ಈ ಥರ ಪ್ರಾಬ್ಲಮ್ ಇದೆ ಸರಿ ಬಿಡು, ನಾವು ಟ್ರೀಟ್ಮೆಂಟ್ ಕೊಡ್ಸೋಣ, ಚೆನ್ನಾಗಿದೆಯಾ, ಚೆನ್ನಾಗಿ ಆಗ್ತೀಯಾ ಅಂತ ಸಪೋರ್ಟ್ ಮಾಡಿ. ಅದನ್ನು ಬಿಟ್ಟು ಅಯ್ಯೋ ಟ್ಯಾಬ್ಲೆಟ್ ತಗೊಂಡ್ರೆ ಏನೋ ಆಗಿಬಿಡುತ್ತೆ, ಏನೂ ಇಲ್ಲ ನಿನಗೆ, ಸುಳ್ಳು ಹೇಳ್ತಾಯಿದೀಯ, ನಾಟಕ ಆಡ್ತಾಯಿದೀಯ ಅಂತ ಮಾತ್ರ ಡೀ ಪ್ರಮೋಟ್ ಯಾರಿಗೂ ಮಾಡಬೇಡಿ. ಯಾಕಂದರೆ ಅನುಭವಿಸ್ತಾ ಇರೋ ನೋವು ಅವ್ರಿಗೇನೆ ಗೊತ್ತಿರುತ್ತೆ. ಯಾಕಂದರೆ ಏನಾಗ್ತಾಯಿರುತ್ತೆ ಅದು ಫೀಲಿಂಗ್ ಶೇರ್ ಮಾಡೋಕ್ಕೆ ಗೊತ್ತಾಗಲ್ಲ ನಮ್ಗೆ ಆ ಥರ ಒಂದು ಫೀಲಿಂಗ್ ಆಗ್ತಿರುತ್ತೆ ಅಂತ. ಒಂದು ಚಿಕ್ಕ ಪುಟ್ಟ ವಿಚಾರನೂ ಯಾರಾದರೂ ಏನಾದ್ರು ಅಂದರೆ ಅಯ್ಯೋ ನಂಗೆ ಅವ್ರು ಹಂಗೆ ಅಂದ್ರಲ್ಲ ಅಂತ ಅದನ್ನೇ ಮೆಂಟಲ್ ಹಿಡ್ಕೊಂಡು ಕೊರಗೋದು. ಮತ್ತು ಭಯ, ಗಾಬರಿ. ನನಗಂತೂ ಹಾರ್ಟ್ ಬೀಟೆಲ್ಲ ಜಾಸ್ತಿ ಆಗೋದು ನೈಟ್ ಹೊತ್ತು, ಗೊತ್ತೇ ಆಗಿಲ್ಲ ಹಾರ್ಟ್ ಪ್ರಾಬ್ಲಮ್ ಇರ್ಬೋದು ಅಂತ. Heart scanning, E C G ಬರೀ ಇದೇ ಆಗ್ತಾಯಿತ್ತು. ನನಗೆ ಈ ಥರ ಒಂದು ಮೆಂಟಲಿ ಪ್ರಾಬ್ಲಮ್ ಇದೆ ಅನ್ನೋದೇ ಗೊತ್ತಾಗಲಿಲ್ಲ. ಅದು ಗೊತ್ತಾಗೋ ಅಷ್ಟರೊಳಗೆ ಫುಲ್ಲು ಮೆನಿ ಇಯರ್ಸ್ ಆಗೋಗಿತ್ತು.
ಇವಾಗ ಟ್ಯಾಬ್ಲೆಟ್ ತಗೋಬೇಕು, ತಗೊಂಡ್ರು ಇವಾಗಿಂದ ತಗೊಂಡ್ರು ನಾನು ಇನ್ನೂ ಹತ್ತು ವರ್ಷ ಟ್ಯಾಬ್ಲೆಟ್ ತಗೋಬೇಕು. ಆ ಥರ ಒಂದು ಪ್ರಾಬ್ಲಮ್ ಫೇಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಗೊತ್ತೇ ಆಗಿಲ್ಲ ಅದು ಯಾವ ಥರ ಪ್ರಾಬ್ಲಮ್ ಇರುತ್ತೆ ನಮಗೆ ಏನು ಅಂತ. ಗಾಬರಿ ಆಗೋದು, ಭಯ, ಅಯ್ಯೋ ನನಗೆ ಏನಾದರೂ ಆಗಿಬಿಡುತ್ತೇನೋ ಅಂತ. ಯಾರಿಗಾದ್ರೂ ಏನಾದರೂ ಆಯಿತು, ಯಾರಾದರೂ ಸತ್ತೋದ್ರು ಅಂತ ಕೇಳಿದರು, ಅಯ್ಯೋ ನನಗೂ ಆ ಥರ ಆಗುತ್ತೇನೋ, ನನಗೂ ಆ ಥರ ಪ್ರಾಬ್ಲಮ್ ಐತೇನೋ, ನಾನು ಸತ್ತೋದರೆ ಅನ್ನೋ ಭಯನೇ ಮೆಂಟಲಿಲಿ ಬರ್ತಾಯಿತ್ತು. ಅದಕ್ಕೆ ಟ್ರೀಟ್ಮೆಂಟ್ ಇದೆ, ಅದನ್ನು ಟ್ಯಾಬ್ಲೆಟ್ ತಗೊಂಡು ಕ್ಯೂರ್ ಮಾಡ್ಕೋಬೋದು ಅನ್ನೋದು ಗೊತ್ತಿಲ್ಲ. ಗೊತ್ತಾಗೋಷ್ಟರೊಳಗೆ ಫುಲ್ ಮುಂದೆ ಬಂದುಬಿಟ್ಟಿದೆ. ನನಗೆ ಅದನ್ನು ಯಾವ ಥರ ಪ್ರಾಬ್ಲಮ್ ಫೇಸ್ ಮಾಡಬೇಕು ಅನ್ನೋದೇ ಗೊತ್ತಾಗಲಿಲ್ಲ. ಗೀಳು ರೋಗ ಅಂದರೆ ಮಾಡಿದ್ನೇ ಮಾಡೋದು, ತೊಳೆದಿದ್ನೇ ತೊಳೆಯೋದು, ಒಂದು ಏನಾದರೂ ಮುಟ್ಟಿದ್ರು ಕೈ ತೊಳೆಯೋದು. ನಮ್ಮದೇ ಒಂದು ಮೆಂಟಲಿ ಫಿಕ್ಸ್ ಆಗಿಬಿಟ್ಟಿರ್ತೀವಿ, ಇದೇ ಥರ ಒಂದು ವರ್ಕ್ ಮಾಡಬೇಕು, ಇದೇ ಥರ ಕೆಲಸ ಮಾಡಬೇಕು, ಇದೇ ಥರ ಮಾಡಬೇಕು ಅಂತ. ಅದನ್ನು ಬಿಟ್ಟು ಬೇರೆ ಥರ ಮಾಡೋಕೆ ಆಗ್ತಾನೆ ಇರೋಕ್ಕಿಲ್ಲ. ಎಷ್ಟೇ ಸಮಾಧಾನ ಆದರೂ ಇಲ್ಲ, ಅದನ್ನು ಮಾಡೋವರೆಗೂ ಮೈಂಡ್ ಡಿಸ್ಟರ್ಬಲ್ಲೇ ಇರುತ್ತೆ. ಮತ್ತು ಟ್ಯಾಬ್ಲೆಟ್ ತಗೊಂಡ್ರೆ ಒಂದು ಒಂದು ರೇಂಜಿಗೆ ಮೈಂಡ್ ಇರುತ್ತೆ, ಮತ್ತು ಟ್ಯಾಬ್ಲೆಟ್ ನಿಲ್ಲಿಸ್ತು ಅಂದರೆ ಮತ್ತೆ ಇರಿಟೇಟು, ಭಯ, ಸಿಟ್ಟು ಬರೀ ಇದೆ. ಯಾವ ಥರ ಈ ಪ್ರಾಬ್ಲಮ್ನ ಯಾವ ಥರ ಈ ಥರ ಒಂದು ಪ್ರಾಬ್ಲಮ್ ಇದೆ ಅಂತ ಒಬ್ರಿಗೆ ಹೇಳ್ಕೊಂಡ್ರೆ ಅಯ್ಯೋ ನಮ್ಮ ಬಗ್ಗೆ ಏನು ಅನ್ಕೋತಾರೋ, ಅಯ್ಯೋ ಹುಚ್ಚಿ ಅನ್ಕಂಡ್ರೆ ಅಂತ ಒಂಥರ ಫೀಲು. ಆದರೆ ಹೇಳಿದರೆ ಅರ್ಥ ಮಾಡ್ಕೊಳ್ಳೋರ ಹತ್ರ ಹೇಳ್ಬೋದು, ಅರ್ಥ ಮಾಡ್ಕೊಳ್ದೆ ಅಯ್ಯೋ ನಿಂಗೇನು ಇಲ್ಲ ಸುಳ್ಳು ಹೇಳ್ತೀಯ ಅನ್ನೋರ ಹತ್ರ ಹೇಳೋಕ್ಕಾಗಲ್ಲ. ಏನು ಮಾಡೋದು? ಅದಕ್ಕೆ ಆ ಥರ ಒಂದು ಪ್ರಾಬ್ಲಮ್ ಫೇಸ್ ಮಾಡ್ತಾಯಿದ್ದಾರೆ ಅಂದರೆ ಅವ್ರಿಗೆ ಸಪೋರ್ಟ್ ಮಾಡಿ, ಯಾವುದೇ ಥರ ಅವರಿಗೆ ಡಿಪ್ರಮೋಟ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ನಾನು ಆ ಥರ ಪ್ರಾಬ್ಲಮ್ ಫೇಸ್ ಮಾಡಿದ್ದೀನಿ, ಹಂಗಾಗಿ ಹೇಳ್ತಾಯಿದ್ದೀನಿ. ಆ ಥರ ಪ್ರಾಬ್ಲಮ್ ಇದೆ ಅಂದರೆ ಅಟ್ಲೀಸ್ಟ್ ಡಾಕ್ಟರ್ ಹತ್ರ ತೋರಿಸಿ. ಅದನ್ನು ಬಿಟ್ಟು ದೇವಸ್ಥಾನಕ್ಕೆ ಹೋಗೋದು ಮತ್ತು ಇನ್ನೇನೋ ಮಾಡೋದು, ದೇವ್ರ ದೇವ್ರು ಇರಬೇಕು, ದೇವರಿಲ್ಲ ಅಂತ ಹೇಳ್ತಾಯಿಲ್ಲ, ಆದರೆ ದೇವ್ರು ಎಷ್ಟಿರುತ್ತೋ ಅಷ್ಟೇ ಆಸ್ಪತ್ರೆಯೂ ಇರಬೇಕು. ಅಂದರೆ ಟ್ರೀಟ್ಮೆಂಟು ಇರುತ್ತೆ, ಆ ಥರ ಆ ಟ್ರೀಟ್ಮೆಂಟು ತಗೋಬೇಕು, ದೇವರು ಇರಬೇಕು. ಅಯ್ಯೋ ಏನೋ ಆಗಿದೆ ಅಂತ ದೇವಸ್ಥಾನಕ್ಕೆ ಹೋಗೋದು, ಆಸ್ಪತ್ರೆ ನಿಲ್ಲಿಸೋದು, ಆ ಥರ ಮಾಡೋಕ್ಕೆ ಹೋಗ್ಬಾರ್ದು. ಫಸ್ಟು ಟ್ರೀಟ್ಮೆಂಟು, ಆಮೇಲೆ ನೆಕ್ಸ್ಟು ಏನೇ ಇದ್ರೂ ಟ್ಯಾಬ್ಲೆಟ್ ತಗೋಬೇಕು. ಕ್ಯೂರ್ ಆಗೋವರೆಗೂ ಸ್ಟಾಪ್ ಮಾಡೋಕ್ಕೆ ಹೋಗ್ಬಾರ್ದು. ಟ್ಯಾಬ್ಲೆಟ್ ತಗೋಬೇಕು, ಅದು ಆ ಥರ ಇದೆ ಅಂತ ಪ್ರಾಬ್ಲಮ್ ಇದೆ ಅಂತ ಗೊತ್ತಾದ ತಕ್ಷಣವೇ ಟ್ರೀಟ್ಮೆಂಟ್ ತಗೊಳಕ್ಕೆ ಸ್ಟಾರ್ಟ್ ಮಾಡಬೇಕು. ನನಗೆ ಸ್ಟಾರ್ಟಿಂಗ್ ಆಗಿದ್ದು ಬರೀ ಭಯ, ಅಯ್ಯೋ ನಾನು ಸತ್ತೋಗ್ತೀನಿ ಅನ್ನೋ ಭಯ, ಏನೇ ಆದ್ರೂ ಭಯ. ಯಾರೇ ಎಷ್ಟು ಧೈರ್ಯ ಹೇಳಿದರೂ ಅದು ನಾನು ಅಕ್ಸೆಪ್ಟ್ ಮಾಡೋ ರೇಂಜಲ್ಲೇ ಇರಲಿಲ್ಲ. ಆ ಥರ ಭಯ ಭಯ ಭಯ, ಗಾಬರಿ ಬರೀ ಇದೇ ಆಗ್ತಾಯಿತ್ತು. ಗೊತ್ತಾಗೋಷ್ಟ್ರೊಳಗೆ ಆಗಲಿಲ್ಲ. ಹಾರ್ಟ್ ಬೀಟ್ ಜಾಸ್ತಿ ಆಗೋದು, ಹಾರ್ಟ್ ಬೀಟ್ ಒಂದು ಸ್ವಲ್ಪ ಜಾಸ್ತಿ ಇರೋ ಅಯ್ಯೋ ಏನೋ ಆಯಿತು ಏನಾಯಿತು ಅಂತ ಇನ್ನೂ ಗಾಬರಿ ಆಗೋದು, ಇನ್ನೂ ಹಾರ್ಟ್ ಬೀಟ್ ಜಾಸ್ತಿ ಆಗೋದು, ಇದೇ ಥರ ಆಗ್ತಾಯಿತ್ತು ನನಗೆ ಪ್ರಾಬ್ಲಮ್ಮು. ಮತ್ತು ಏನಾದರೂ ಅಂದ್ಕೊಂಡ್ರೆ ಅದನ್ನು ಮಾಡಬೇಕು. ಇದು ಇಷ್ಟು ಬರಿಬೇಕು ಅಂದರೆ ಅಷ್ಟು ಬರೀಬೇಕು, ಇಷ್ಟು ಓದಬೇಕು ಅಂದರೆ ಓದಬೇಕು. ಓದೋದ್ರ ಬಗ್ಗೆ ಇಂಟ್ರೆಸ್ಟೇ ಇಲ್ಲ. ಮನಸ್ಸಲ್ಲಿ ಯಾವಾಗಲೂ ಏನಾದರೂ ಒಂದು ಬೇಜಾರು, ಥೂ ಹಿಂಗಾಯ್ತಲ್ಲ, ಥೂ ಹಿಂಗಾಗ್ತೈತಲ್ಲ, ಭಯ ಏನೋ ಆಗ್ಬಿಡುತ್ತೆ. ಮತ್ತು ರೋಡಲ್ಲಿ ಹೋಗ್ಬೇಕಾದ್ರೆ ಯಾರಾದರೂ ಒಬ್ಬರು ಬಿದ್ದರು ಅಂದರೆ ಅದಕ್ಕೂ ಭಯ, ಯಾರಾದರೂ ಆ್ಯಕ್ಸಿಡೆಂಟ್ಸ್ ನ್ಯೂಸ್ ಕೇಳಿದೆ ಅಂದರೆ ಅದಕ್ಕೂ ಭಯ, ಟಿ ವಿಲಿ ಏನಾದರೂ ನೋಡಿದೆ ಅಂದರೆ ಅದಕ್ಕೂ ಭಯ, ಭಯ ಭಯ ಭಯ.
ಆ ಥರ ಮಾನಸಿಕವಾಗಿ ಎಷ್ಟು ಮಟ್ಟಿಗೆ ಕುಗ್ಗೋದೆ ಅಂದರೆ ನನಗೆ ಹೇಳೋಕ್ಕೆ ಆಗಲ್ಲ, ಆ ಥರ ಆಗೋಗ್ಬಿಟ್ಟೆ. ಒಂದು ಹತ್ತು ಹನ್ನೊಂದು ವರ್ಷದಿಂದ ನಾನು ಬರೀ ಅದನ್ನೇ ಅನುಭವಿಸ್ತಾ ಬಂದಿದ್ದೀನಿ. ಇವಾಗಲೂ ನಾನು ಟ್ಯಾಬ್ಲೆಟ್ ತಗೊಳ್ಳಿಲ್ಲ ಅಂದರೆ ನನಗೆ ಗೊತ್ತಿಲ್ಲದೆ ನಾನು ಇರಿಟೇಟ್ ಆಗ್ತೀನಿ, ಸಿಟ್ಟು, ತುಂಬಾ ಕಷ್ಟಪಟ್ಬಿಟ್ಟೆ. ಅದಕ್ಕೆ ಹೇಳ್ತೀನಿ, ಮೆಂಟಲಿ ಯಾರು ವೀಕ್ ಇರ್ತಾರೆ ಅವ್ರಿಗೆ ಯಾರೂ ಬೇಜಾರು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಅವ್ರಿಗೆ ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟಿಂದ ಅವ್ರು ಹುಷಾರಾಗ್ಬೋದು, ಹುಷಾರಾಗ್ತಾರೆ. ಆದರೆ ನೀವು ಡಿಪ್ರಮೋಟ್ ಮಾಡೋದ್ರಿಂದ ಅಯ್ಯೋ ನನ್ನ ನನ್ನ ಸ್ಥಿತಿನ ಯಾರೂ ಅರ್ಥ ಮಾಡ್ಕೊತಿಲ್ವಲ್ಲ, ನಾನು ಯಾರಿಗೆ ಹೇಳ್ಕೊಳ್ಳಿ ಅಂತ ದೇವ್ರಿಗೆ ಹೇಳ್ಕಂಡ್ರೆ ದೇವರು ಏನೂ ಮಾಡೋ ಸ್ಥಿತಿಲಿಲ್ಲ, ಏನೂ ಮಾಡೋಂಗಿಲ್ಲ. ಅದಕ್ಕೆ ಟ್ರೀಟ್ಮೆಂಟ್ ಸಿಗಬೇಕು, ಹುಷಾರಾಗಬೇಕು. ಹಾಗಾಗಿ ಯಾರ ಹತ್ರ ಅವರು ನಾವು ಈ ಥರ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾರೆ, ಅವ್ರು ಪ್ಲೀಸ್ ಅವ್ರಿಗೆ ಸಪೋರ್ಟ್ ಮಾಡಿ, ಹೆಲ್ಪ್ ಮಾಡಿ.